ವಿಶೇಷವಾಗಿ ಅಸ್ಸಾಂ, ತ್ರಿಪುರ ಕಡೆ ವಾಮಾಚಾರ ಮಾಡಲು ತುಂಬ ಫೇಮಸ್ ಆಗಿರುತ್ತಾರೆ. ಆ ವಾಮಾಚಾರವು ಹೇಗಿರುತ್ತದೆ ಎಂದು ಇಂದಿನ ಒಂದು ಸಣ್ಣ ವಿಡಿಯೋದಲ್ಲಿ ಒಂದು ಜಲಕ್ ತೋರಿಸ್ತೇನೆ ನೋಡಿ. ಮೇಲ್ಗಡೆ ಎಲ್ಲ ಪುಟ್ಟ ಗೊಂಬೆಗಳನ್ನು ಹೇಗೆ ನೇತಾಕಿದ್ದಾರೆ, ಕತ್ತು ಇಲ್ಲಿ ಕತ್ತು ಮಾತ್ರ ಇರೋದು ಮಾತ್ರ. ಹಾಗೆ ಅದನ್ನು ನೋಡಲು ತುಂಬ ಜನ ಕೂಡ ಬಂದಿದ್ದಾರೆ. ಹಾಗೆ ನೋಡಿ, ಅಲ್ಲಿ ಸ್ಕೆಲಿಟನ್, ತಲೆ ಬುರುಡೆಗಳು ಎಲ್ಲವೂ ಸಹ, ಕೆಳಗಡೆ ಬೆಂಕಿ, ಆ ಬೆಂಕಿಯಲ್ಲಿ ಮಾಂತ್ರಿಕ ಕೂಡ ಅಲ್ಲೇ ಕೂತಿದ್ದಾನೆ. ನೋಡಿ ಯಾವ ರೀತಿ ಇದೆ, ನಿಜವಾಗ್ಲೂ ತುಂಬ ಭಯಾನಕವಾಗಿರುತ್ತದೆ. ಒಬ್ಬೊಬ್ಬರೇ ಹೋದರೆ ಈ ಸ್ಥಳಕ್ಕೆ ತುಂಬ ಭಯವಾಗಿರುತ್ತದೆ. ಹಾಗೆ ಈ ರೀತಿ ಎಲ್ಲ ವಾಮಾಚಾರ ಮಾಂತ್ರಿಕತೆಗೆ ಅಸ್ಸಾಂ, ಗುವಾಹಟಿ ಹಾಗೆ ತ್ರಿಪುರ ಅಂತ ಸ್ಥಳಗಳು ತುಂಬ ಫೇಮಸ್ ಆಗಿದ್ದಾವೆ. ಅಲ್ಲಿನ ಒಂದು ವಿಡಿಯೋ ತುಣುಕನ್ನು ನಾನು ನಿಮಗೆ ತೋರಿಸುತ್ತಿದ್ದೇನೆ ನೋಡಿ. ಆ ಬೆಂಕಿ ದಗ ದಗ ಎಂದು ಹೇಗೆ ಹುರಿಯುತ್ತಿದೆ ಅಂತ. ಅಲ್ಲೇ ಮಾಂತ್ರಿಕ ಕೂಡ ಕೂತಿದ್ದಾನೆ. ಆ ಮೂಳೆಗಳು, ಆ ಸ್ಕೆಲಿಟನ್ನ ಎಲ್ಲ ರೂಪಗಳು. ಇಲ್ಲಿ ಮಾಂತ್ರಿಕ ಹೇಗೆ ಕೂತಿದ್ದಾನೆ ನೋಡಿ, ನೀವು ಕೂಡ ದಂಗಾಗುತ್ತೀರಾ. ಆ ಸ್ಕೆಲಿಟನ್ ಮೂಳೆ ನೋಡಿದರೆ ತುಂಬ ಭಯ ಆಗುತ್ತದೆ. ತಲೆ ಬುರುಡೆಗಳು, ವಿಚಿತ್ರವೆನಿಸುತ್ತದೆ ಈ ದೃಶ್ಯವು. ಆದರೆ ಏನಪ್ಪ ವಿಶೇಷ ಅಂತಂತಂದರೆ, ಇದು ನಿಜವಾದ ಮಾಂತ್ರಿಕನಲ್ಲ, ಹಾಗೆ ನಿಜವಾದ ಮಾಂತ್ರಿಕತೆ ಮಾಡುವುದು ಅಲ್ಲ. ಇದು ಒಂದು ಕಾನ್ಸೆಪ್ಟ್ ರೀತಿ. ದುರ್ಗಾ ಪೂಜೆ ಟೈಮಲ್ಲಿ ಎಲ್ಲರೂ ಒಂದೊಂದು ಕಾನ್ಸೆಪ್ಟನ್ನ ಮಾಡ್ತಾರೆ. ಹಾಗೆ ಇವರು ಮಾಂತ್ರಿಕನ ಕಾನ್ಸೆಪ್ಟ್ ಮಾಡಿ ದುರ್ಗಾ ಮೂರ್ತಿಗಳನ್ನು ಕೂರಿಸಿ ಈ ರೀತಿ ಕಾನ್ಸೆಪ್ಟ್ ಮಾಡಿದ್ದಾರೆ ಅಷ್ಟೆ. ಇದು ನಾನು ನೋಡಿದ್ದೀನಿ, ಕಾಮಾಖ್ಯ, ಅಸ್ಸಾಂ ಕಾಮಾಖ್ಯ ದೇವಸ್ಥಾನದಲ್ಲಿ ಮಾಂತ್ರಿಕರು ಕೂರ್ತಾರೆ. ಹಾಗೆ ಅಲ್ಲಿ ಒಂದು ಸ್ಥಳ ಇದೆಯಂತೆ, ಅಲ್ಲಿ ಯಾರೂ ಕೂಡ ಹೋಗಲ್ವಂತೆ, ಮಾಂತ್ರಿಕರಿರುವುದರಿಂದ ತುಂಬ ಭಯ ಪಡ್ತಾರಂತೆ. ಹಾಗೆ ಇಲ್ಲಿ ದುರ್ಗಾ ಮೂರ್ತಿ ಅವರವರ ಕಲೆಗಳನ್ನ ಇದು ಮಾಡಿದ್ದಾರೆ. ತ್ರಿಪುರ, ಅಸ್ಸಾಂ ಅವರು ಸ್ಟೈಲ್ಸ್. ಹಾಗೆ ಇದು ನೋಡಿ, ನಿಜ ಅದು ಹೆಂಗಿತ್ತಂತಂದರೆ ಆ ಏರಿಯಾ ಎಂಟ್ರೆನ್ಸಿಂದ ಕೂಡ ಇದೇ ರೀತಿ ಇತ್ತು. ಪೂರ್ತಿ ಮಾಂತ್ರಿಕನ ರೂಪದ ರೀತಿ ಎಂಟ್ರೆನ್ಸು ಕೂಡ, ಸೈಡಲ್ಲೆಲ್ಲ ಬೊಂಬೆಗಳು ಎಲ್ಲವೂ ಕೂಡ. ಹಾಗೆ thank you so much.